AB de Villiers ತನ್ನ ಸ್ಫೋಟಕ ಆಟದಿಂದ Cricket ಲೋಕವನ್ನೇ ಗೆದ್ದ ಮಾಯಾವಿ. ವಿಶಿಷ್ಟ ಶೈಲಿಯ ಬ್ಯಾಟಿಂಗ್, ಅತ್ಯದ್ಭುತವಾದ ಫೀಲ್ಡಿಂಗ್, ಎಲ್ಲಕ್ಕಿಂತ ಮುಖ್ಯವಾಗಿ ಮಾನವೀಯ ಗುಣದಿಂದಲೇ ವಿಶ್ವದಾದ್ಯಂತ ಅಸಂಖ್ಯ ಅಭಿಮಾನಿಗಳನ್ನ ಸಂಪಾದಿಸಿದ ಆಟಗಾರ. ಇಂಥ AB de Villiers ಅನ್ನ ಕೆಲ ಜನರು ದ್ವೇಷಿಸಿದ್ರು. ಸಮಾಜಕ್ಕೆ ABd ಒಳ್ಳೆ ಸಂದೇಶ ಕೊಡಲು ಹೋದ್ರೆ ಸಹಿಸದ ಕೆಲವರು ಅವರ ತಂದೆಯನ್ನ ದೂರ ಇಟ್ಟಿದ್ರಂತೆ. AB de Villiers ತಂದೆ ಒಬ್ರು ಡಾಕ್ಟರ್. ಹುಟ್ಟೂರ್ನಲ್ಲೇ ಕ್ಲಿನಿಕ್ ಇಟ್ಕೊಂಡಿದ್ರು. ಜನ ಕೂಡ ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ಪಡೆದುಕೊಳ್ತಾ ಇದ್ರು. ವರ್ಣಭೇದದ ವಿರುದ್ಧ ಬ್ಲಾಕ್ ಲೀವ್ಸ್ ಮ್ಯಾಟರ್ ಅಭಿಯಾನ ನಿಮಗ್ ಗೊತ್ತಿರಬಹುದು. ABd ಕೂಡ ಸಮಾನತೆ ಸಾರುವ ಈ ಅಭಿಯಾನದ ಭಾಗಿಯಾಗಿದ್ರು. ಯಾವಾಗ ABd block lives matter ಅಭಿಯಾನವನ್ನ ಬೆಂಬಲಿಸಿದ್ರು, ಕೆಲವರು ಅದನ್ನ ಸಹಿಸಲೇ ಇಲ್ಲ. ಇದ್ದಕ್ಕಿದ್ದಂತೆ ABd ತಂದೆಯ ಬಳಿ ಬರೋ ಸಂಖ್ಯೆ ಕಡಿಮೆಯಾಯ್ತಂತೆ. ನನ್ನ ನಡೆಯನ್ನ ವಿರೋಧಿಸಿ ತಂದೆ ಬಳಿ ಟ್ರೀಟ್ಮೆಂಟ್ ಪಡೆಯೋದನ್ನ ನಿಲ್ಲಿಸಿದ್ರು ಎಂದು ಇದೀಗ ABd ಹೇಳ್ಕೊಂಡಿದ್ದಾರೆ.